ತಡಿಯ ತಡಿಯ ತಡಿಯ. ಫಿಲಿಮ್ ಬ್ಯಾನ್ ಮಾಡೋದ್ರ ಬಗ್ಗೆ ಏನ್ ಸರ್ ಏನಾದ್ರು? ಯಾಕಂದ್ರೆ ಇಡೀ ಕುಟುಂಬ ಒತ್ತಾಯ ಮಾಡ್ತಾ ಇದೆ.
ಸರ್, ಅದರ ಬಗ್ಗೆ ಇವತ್ತಿನ್ನು ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ.
ಹಾ
ನಮ್ಮ ವಾಣಿಜ್ಯ ಮಂಡಳಿ ಇರೋದು ನಾವು ಓನ್ಲಿ ನಿರ್ಮಾಪಕರು ಇರ್ತಾರೆ ಪ್ರದರ್ಶನಕ್ಕೆ ಪ್ರೊಟೆಕ್ಟ್ ಮಾಡೋ ಕೆಲಸ. ಆದರೂ ಕೂಡ ಕಲಾವಿದ ಸಂಘ ಚರ್ಚೆ ಮಾಡಿ ಕಾನೂನಿನ ಏನು ಚಾರ್ಜ್ ಶೀಟ್ ಆಗುತ್ತಲ್ಲ ಅದ್ರ ಬಗ್ಗೆ FIR ಆದ್ಮೇಲೆ ನೋಡಿದ್ಮೇಲೆ ಯಾರ್ಯಾರು ಕಲ್ಪಿಟ್ಟು ಯಾರ್ಯಾರು ಇನ್ವಾಲ್ವ್ಮೆಂಟು ಹೆಂಗಿದೆ ಯಾವ ಥರ ಇದೆ ಅಂತ ಕೂಲಂಕುಷ ಚರ್ಚೆ ನೋಡಿದ ಮೇಲೆ ಈ ಕೆಲಸ ಮಾಡೋದು ಕೆಲಸ ಮಾಡ್ತೀವಿ.
ಸರ್, ಅದು ಆಲ್ರೆಡಿ FIR ಆಗಿದೆ, ಚಾರ್ಜ್ ಶೀಟ್ ಆಗುತ್ತೆ ಬಿಡಿ ಕಾಮನ್ ಆಗಿ.
FIR ಆಗಿದೆ ಸರ್, ನಮ್ಗೆ ಇನ್ನೂ ಬಂದಿಲ್ಲ. ಯಾರ್ಯಾರು ಇನ್ನೂ ಫೈನಲ್ ಆಗಿದೆ 3 days ಆಗುತ್ತೆ.
ಓಕೆ.
ಆಮೇಲೆ ಡಿಸೈಡ್ ಮಾಡಿ ತಮ್ಗೆ ತಿಳಿಸ್ತೀವಿ. ಪತ್ರಿಕಾಗೋಷ್ಠಿ ಕರೆದು ತಮ್ಗೆ ಹೇಳೇ ಎಲ್ಲ ಮಾಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ತಪ್ಪು ಮಾಡಿದ್ರೆ ನಾನು ಕೆಲಸ ಅಲ್ಲ
ಒಬ್ಬ ಸರ್, ಒಬ್ಬ ಸೆಲೆಬ್ರಿಟಿ, ಒಬ್ಬ ನಟ, ಸ್ಟಾರ್ ನಟ ಈ ಕೃತ್ಯ ಮಾಡಿರೋದು ಈ ಸಂದರ್ಭದಲ್ಲಿ ಏನ್?
ಸರ್. ಯಾರಿಗೆ ಆಗಲಿ ಸರ್, ಪ್ರಾಣ ಪ್ರಾಣ ನಮ್ಮನೆ ಮಕ್ಕಳು ಹೋದ್ರೆ ಪ್ರಾಣ ಹೋದ್ರೆ ಬಿಡ್ತಾರನ್ರಿ? ತಪ್ಪು ತಪ್ಪೇ. ನಾವು ತಪ್ಪನ್ನ ಸರಿದೂಗಿಸ್ಕೊಂಡು ಸಮಾಜ ಅದರಿಂದ ತಪ್ಪಾಗಿದೆ, ಅದನ್ನು ಖಂಡಿಸುವಂಥ ಕೆಲಸ ನಾವು ಕೂಡ ಮಾಡ್ತಾ ಇದ್ವಿ.
ಸರ್, ಸ್ವಲ್ಪ ಈ ಕಡೆ ತಿರ್ಕೊಂಡು ಮಾತಾಡಿ ಸರ್.
ಯಾರ್ಯಾರು ಅದಕ್ಕೆ ತಪ್ಪಿಸ್ತಾರೋ ಅವ್ರು ಶಿಕ್ಷೆ ಕೊಡುವಂಥ ಕೆಲಸ ನಮ್ಮ ಪೊಲೀಸರು ಪ್ರಾಮಾಣಿಕವಾಗಿ ಎನ್ಕ್ವೈರಿ ಮಾಡ್ತಾರೆ. ಬಿಟ್ಬಿಡಿ, ಒಂದು ಅವಕಾಶ ಕೊಡಿ, ನೀಟಾಗಿ ಮಾಡಿ ಅದು ಬರೋ ತನಕ ಸ್ವಲ್ಪ ತಾವು ಕೂಡ ಸಮಾಧಾನ ಆಗಿರ್ರಿ. ಅದರಿಂದ ನಾವು ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ವೈಭವೀಕರಣ ಮಾಡಬೇಡಿ. ಅವರಿಗೆ ಮಾಡಿ ದೊಡ್ಡ ಕೆಲಸ, ಗನಂದಾರಿ ಕೆಲಸ ಯಾರು ಅಲ್ಲಿ ಅಲ್ವಾ? ಮೋರ್ ನಾವು ಜಾಸ್ತಿ ಪಬ್ಲಿಕ್ ಮಾಡಿದ್ರು ಜಾಸ್ತಿ ತಮಗೆ ಜನ ನೆಕ್ಸ್ಟ್.